ಉದ್ಯೋಗ ನಮ್ಮಯ ಹಕ್ಕು, ನಮ್ಮಯ ಹಕ್ಕು. ಶಾಂತಿಯುತವಾಗಿ ಹೋರಾಟ ಮಾಡುತ್ತಿದ್ದ ನಿರುದ್ಯೋಗಿಗಳನ್ನು ಬಂಧಿಸುವುದನ್ನು ಧಿಕ್ಕರಿಸಿ, ಧಿಕ್ಕರಿಸಿ. ಬೇಕೇ ಬೇಕು, ಬೇಕೇ ಬೇಕು.
ರೈತರ ಮಕ್ಕಳನ್ನು ಅರೆಸ್ಟ್ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಜೊತೆಗೆ ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಒಂದು ಕಡೆ ರೈತರಿಗೆ ಮೋಸ ಮಾಡುವ ಸರ್ಕಾರಕ್ಕೆ, ಇನ್ನೊಂದು ಕಡೆ ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾಕ್ಕೆ.
ಬೇಕು ಬೇಕು. ಕನಿಷ್ಠ ಉದ್ಯೋಗ ಕೊಡದ ಸರ್ಕಾರ ಏನು ತಾನೇ ಕೊಟ್ಟಿತು? ಏನು ತಾನೇ ಕೊಟ್ಟಿತು? ಯುವಕರನ್ನು ಬಂಧಿಸಿರುವ ಹೇಡಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ದೇಶದ
ಇದ್ರು ಕೂಡ ಅವರೆಲ್ಲರದು ಬೇಡಿಕೆ ಒಂದೇ ಇದೆ. ಇವತ್ತ ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರದೊಳಗೆ, ರಾಜ್ಯದೊಳಗೆ ಎರಡೂವರೆ ಲಕ್ಷ, ಒಂಬತ್ತುವರೆ ಲಕ್ಷ ಕೇಂದ್ರ ಸರ್ಕಾರದೊಳಗೆ ಹುದ್ದೆಗಳು ಖಾಲಿ ಅದಾವ. ಇವತ್ತಿನವರೆಗೂ ಎಲ್ಲರನ್ನೂ ಔಟ್ಸೋರ್ಸ್ ಆಗಿ ತುಂಬಿ ವಿದ್ಯಾವಂತ ನಿರುದ್ಯೋಗಿಗಳಾಗಿ ಇವತ್ತು ಸಮಾಜದೊಳಗೆ ಉಳಿಬಾರ್ದಾಗಿ ಅವ್ರಿಗೊಂದು ಉದ್ಯೋಗ ಕೊಡ್ಬೇಕಾಯ್ತು. ಆ ಕೊಡೋದಕ್ಕಾಗಿ ಸರ್ಕಾರ ಹುದ್ದೆ ಖಾಲಿ ಇದ್ದಿರುವಂತ ತುಂಬಲಿ, ಅದನ್ನು ತುಂಬಲೇಬೇಕು ಅನ್ನುವಂತ ಒತ್ತಡಕ್ಕಾಗಿ ಇವತ್ತು ಅವ್ರು ಮನವಿ ಮಾಡ್ಕೊಳಕ್ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಕೂಡಿದ್ರು. ಆದ್ರೆ ಇವತ್ತು ಅವ್ರನ್ನೆಲ್ಲ ಪೊಲೀಸರ ಮೂಲಕ ಚದುರಿಸಿ ಯಾವುದಕ್ಕೂ ಆಸ್ಪದ ಕೊಟ್ಟಿಲ್ಲ. ತಾವು ಜಿಲ್ಲಾಡಳಿತಕ್ಕೆ ಆಡಳಿತದ ಮೂಲಕ ಮನವಿ ಮುಟ್ಟಿಸ್ಬೇಕು. ಅದರಿಂದ ಏನು ಪ್ರತಿಕ್ರಿಯೆ ಬರ್ತೈತೆ ಅನ್ನೋದನ್ನ ನಮಗೆ ಕೊಡ್ರಿ. ಹೋರಾಟ ಇವತ್ತಿದು ಕೊನೆ ಅಲ್ಲ, ಇದು ಹೋರಾಟ ಇವತ್ತಿನಿಂದ ಆರಂಭ ರೀ. ಇಲ್ಲಿಯಿಂದ ಆ ಉದ್ಯೋಗಾಕಾಂಕ್ಷಿಗಳು ಉದ್ಯೋಗ ಸಿಗುವವರೆಗೂ ಹೋರಾಟ ಇರ್ತೈತಿ. ಆ ಕಾನೂನಾತ್ಮಕ ಹೋರಾಟಕ್ಕೆ ಇಡೀ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ಸಹಕಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಎಲ್ಲರ ಪರವಾಗಿ ನಾವು ಮನವಿ ಮಾಡ್ಕೋತೇವೆ.
ಮೇಡಮ್, ನಮ್ದು ಡಿಮ್ಯಾಂಡ್ಸ್ ಇದೆ. ನಿಮಿಷ, ನಮ್ಮ ಸಂಚಾಲಕರು ಮಾತಾಡ್ತಾರೆ ಮಾತಾಡಿ ಹೇಳ್ತಾರೆ.
ಏರಿ ಏರಿ ಒಂದ್ ನಿಮಿಷ ಏರಿ ಎಲ್ಲಿವರೆಗೂ ಕಾಯ್ದಿವಿ ಏರಿ. ಈಗ ಮನವಿ ಕೊಡ್ತೀವಿ ಮತ್ತ ಹೋಗಿ ಬಿಡ್ತೀವಿ, ಅದೇನಾಗಂಗಿಲ್ಲ. ಈ ಮನವಿ ಈ ಒಂದು ವಾರ ಒಂದು ಎಂಟು ದಿನದಿಂದ ನೀವೆಲ್ಲ ಈ ಮನವಿ ಕೊಟ್ಟಿದ್ದೀವಿ ಅಂತ ಬೇಡಿಕೆ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಆಗ್ತಾ ಐತಿ. ಈಗ ನೀವು ಇವತ್ತಿಂದ ಏನು ಹೋರಾಟ ಮಾಡಕ, ರ್ಯಾಲಿ ಮಾಡಕ ಅವ್ರಿಗೆ ಜಿಲ್ಲಾಡಳಿತಕ್ಕೂ ಮನವಿ ಕೊಟ್ಟಿರಿ, ಪೊಲೀಸ್ ವರಿಷ್ಠಾಧಿಕಾರಿ ಕಮಿಷನರ್ಗೆ ಅವ್ರಿಗೆ ಕೊಟ್ಟಿರಿ. ಅವರ ಅನುಮತಿ ಕೊಡ್ಬೇಕಂತ ಹೇಳಿ ಅಂದ್ರೆ ಅವ್ರಿಗೆ ಏನೋ ಅಂತ ಆಂತರಿಕ ತೊಂದರೆಯಿಂದ ಕೊಟ್ಟಿಲ್ಲ. ಏನ ಅವ್ರನ್ನ ಅರೆಸ್ಟ್ ಮಾಡಿದವ್ರನ್ನ ರಿಲೀಸ್ ಮಾಡ್ತೀರಿ. ಆದ್ರೆ ಇಲ್ಲಿ ಇರುವಂತವ್ರೆಲ್ಲ ನಿಮ್ಮ ಮಕ್ಕಳ್ರಿ.
ಇವ್ರಿಗೆ ಪಾಪ ಇಲ್ಲೆಲ್ಲ ನಾವು ನೋಡಿ ಬಂದೀವಿ. ಈಗ ಅವರು ಇವತ್ತಿಲ್ಲಿ ಇರಬೇಕು ಅಥವಾ ಹೋಗ್ಬೇಕು, ಇಂಥ ಅತಂತ್ರ ಪರಿಸ್ಥಿತಿ ಒಳಗದಾರ. ಈ ಕೋಚಿಂಗ್ ಸೆಂಟರ್ನವ್ರಿಗೇನು ಅವ್ರಿಗೊಂದು ಉದ್ಯೋಗ ಆಗೈತಿ, ಆಮೇಲೆ ಇಲ್ಲಿರುವಂತವ್ರು ಪಿ ಜಿ ಸೆಂಟರ್ಗಳಿಗೂ ಉದ್ಯೋಗ ಆಗೈತಿ. ಆದ್ರೆ ಇವ್ರಿಗೆ ಎಂದು ಈ ನೇಮಕಾತಿ ಮಾಡೋದ್ರ ಮುಖಾಂತರ ಮುಕ್ತಿ ಸಿಗ್ಬೇಕಲ್ಲ. ಅದಕ್ಕೆ ಇದು ನಿಮಗ ಎಲ್ಲಾನು ಮನವಿ ಕೊಟ್ಟೈತಿ. ಅದಕ್ಕೆ ನೀವ್ ಏನ್ ವಿಚಾರ ಮಾಡಿರಿ ಹೇಳಿ. ಜಿಲ್ಲಾಡಳಿತದಿಂದ ಈ ಜನರಿಗೆ ಏನ್ ಇವತ್ತು ಹೋರಾಟಕ್ಕೆ ನೀವು ಏನು ಇವತ್ತ ಬಂದವ್ರನ್ನೆಲ್ಲ ಚದರಿಸಿ ಈ ತರ ಏನ್ ಮಾಡಿ ಇದನ್ನ ಮುಕ್ತಾಯ ಮಾಡ್ಬೇಕಂತ ಹೇಳಿ ತಿಳ್ಕೊಂಡ್ ಮಾಡಿದ್ರ ಅದ ಫೈನಲ್, ಅಥವಾ ಇನ್ ಮುಂದ ಇದ್ರ ಬಗ್ಗೆ ಸರ್ಕಾರ ಬೇಡ, ಉಸ್ತುವಾರಿ ಸಚಿವರಿಗೆ ಸಂಬಂಧಪಟ್ಟಂತ ಚೀಫ್ ಸೆಕ್ರೆಟರಿ ಅವರಿಗೆ ಇದ್ರ ಜೊತೆ ಏನಾದ್ರು ಸಂಪರ್ಕ ಆಗಿತ್ತಂದ್ರೆ ಮಾತಾಡಿ, ನೀವು ಮಾತಾಡ್ರಿ.
ಮೇಡಮ್, ಈಗ ಕೇಳಿ, ಫಂಡಮೆಂಟಲ್ ರೈಟ್ಸ್ ಇದೆ ಪ್ರೊಟೆಸ್ಟ್ ಮಾಡಕ್ಕೆ ಯಾವ ಕಾರಣದಿಂದ ಪೊಲೀಸ್ ಕಮಿಷನರ್ ಆದೇಶ ಮಾಡ್ತಾರ ಆರೆ ಹೋರಾಟಗಾರಿಗೆ ಬಂಧಿಸ್ಬೇಕಂತ?
ವಯೋಮಿತಿ ಸಡಿಲಿಕೆ ಏಳು ವರ್ಷ ಆಯ್ತ್ರಿ ತಡ್ರಿ. ಒಂದೇ ಅದು ಪ್ರಶ್ನೆಗಳು ಅದನ್ನೇ ಕೇಳೋದೈತ್ರಿ. ಈಗ ಅನುಮತಿ ಕೊಡಲಿಕ್ಕೆ ಕಮಿಷನ್ ಇದು ಪೊಲೀಸ್ ಇಲಾಖೆ ಏನು?
ಏ ತಡ್ರಿ ಒಂದ್ ನಿಮಿಷ. ಅಲ್ಲ, ಅನುಮತಿ ಕೊಟ್ಟಂತವ್ರು ಅನುಮತಿ ಎಲ್ಲ ನೀವು ರಕ್ಷಣೆ ಕೊಡ್ಬೇಕು. ಅನುಮತಿ ಕೊಡ್ಲಿಕ್ಕೆ ಪೊಲೀಸ್ ಇಲಾಖೆ ಪ್ರಾವಿಷನ್ ಇಲ್ಲ ಫಂಡಮೆಂಟಲ್ ರೈಟ್ಸ್ ಅಲ್ಲಿ. ಫಂಡಮೆಂಟಲ್ ರೈಟ್ಸ್ ಉಲ್ಲಂಘನೆ ಮಾಡಿದಂತ ಪೊಲೀಸ್ ಅಧಿಕಾರಿ ಕ್ರಮ ಹೆಂಗ್ ತಗೋಂಗ್ ನೀವು? ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ. ಯಾವ ಯಾವ ವಿಚಾರದಾಗ ಬಂಧಿಸಿದ್ರು?
ಮೇಡಮ್ ಅವರ ಮೇಡಮ್ ಅವ್ರ ಜಿಲ್ಲೆಯೊಳಗ ಜನಪರ ಹೋರಾಟಗಳೇ ನಡೆದಂಗ.
ಐ ತರ ಘಟನೆ ಆದ್ರೆ ನೀವು ಕೇಸ್ ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಶಾಂತ ರೀತಿ ಹೋರಾಟ ನಡೆದಾಗ ಹೆಂಗ್ ಬಂಧಿಸ್ತೀರಿ? ಅಲ್ಲ, ಇದೆಲ್ಲ ಫಂಡಮೆಂಟಲ್ ರೈಟ್ಸ್ ಇದೆ ಅಲ್ಲ, ನಿಮ್ಗೆಲ್ಲ ಗೊತ್ತಿದೆ. ನೀವು ಹಕ್ಕನ್ನು ಕಾಪಾಡಬೇಕಾದರೂ ಪೊಲೀಸ್ ಆಫೀಸರ್, ಜಿಲ್ಲಾಧಿಕಾರಿ. ಯಾಕೆ ಜಿಲ್ಲಾಡಳಿತ ಸತ್ತು ಹೋಯ್ತಾ? ಒಬ್ಬ ಮಂತ್ರಿ.
ಶ್ರೀನಗರ ಧಾರವಾಡ ಸಿಟಿಯ ಶ್ರೀನಗರದಲ್ಲಿ ನೂರಾರು ಮಕ್ಕಳು, ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಸೇರಿ ಸಹಸ್ರಾರು ಮಕ್ಕಳು ಈಗ ಉದ್ಯೋಗಾಕಾಂಕ್ಷಿಗಳಾಗಿ ಪ್ರತಿಭಾವಂತರು, ಅವ್ರದ್ದು ಯಾವುದೋ ರಿಕ್ರೂಟ್ಮೆಂಟ್ ಆಗ್ತಾ ಇರೋಂಥ ಆಕ್ರೋಶವನ್ನ ನಮ್ಮ ಮುಂದೆ ತೋರ್ಪಡಿಸಿದ್ರು. ಈಗಾಗಲೇ ಈ ಒಂದು ವಿಷಯ ಸರ್ಕಾರದ ಮಟ್ಟದಲ್ಲಿ ಏನು ಪ್ರೊಸೆಸ್ ಅಲ್ಲಿ ಇದೆ. ಸೊ ಈ ಒಂದು ಮನವಿ ಸಹ ಅದಕ್ಕೆ ಆಡ್ ಆಗುತ್ತಂತೆ ನಾನು ಭಾವಿಸ್ತೀನಿ. ಕೂಡಲೇ ನಮ್ಮ ಘನ ಸರ್ಕಾರದ ಗಮನಕ್ಕೆ ತಂದು, ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೂ ಸಹ ತಂದು ಈ ಪ್ರಕ್ರಿಯೆ ಕೂಡಲೇ ಆರಂಭ ಆಗಲಿ ಅಂತ ಹೇಳಿ ನಾವು ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಂಡಿದ್ದೀವಿ. ಆರಂಭ ಆಗುವ ನಿರೀಕ್ಷೆ ಇದೆ.
ಈಗ ಅರೆಸ್ಟ್ ಆದಂತ ವಿದ್ಯಾರ್ಥಿಗಳನ್ನ ಬಿಡುಗಡೆ ಮಾಡಕ್ ಮಾಡಿ
ಈಗಾಗಲೇ ಕಮಿಷನರ್ ಪೊಲೀಸವರಿಗೂ ನಾವು ಮಾತಾಡಿದ್ದೀವಿ, ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದು just it was just preventive measure ಅಷ್ಟೇ.
ಈಗ ಸದ್ಯಕ್ಕೆ ಪ್ರ- ಪ್ರತಿಭಟನೆ ಕೈ ಬಿಡ್ತಾರೆ ಮೇಡಮ್?
ಬಿಡ್ತೀವಂತೆ ನನಗೆ ರೈತರು ಮತ್ತೆ ವಿದ್ಯಾರ್ಥಿಗಳು, ಉದ್ಯೋಗಾಕಾಂಕ್ಷಿಗಳು ಎಲ್ಲ ಹೇಳಿದ್ದಾರೆ.
ಅಂದ್ರೆ ಪ್ರ-
ಇದು ಸ್ಟೇಟ್ ಡಿಸಿಷನ್ ಇರೋದ್ರಿಂದ ಅವ್ರಿಗೂ ಸಹ ಗೊತ್ತಿದೆ.
ಹಾ ಹಾ
ಮೋಸ್ಟ್ಲಿ ಪ್ರಕ್ರಿಯೆ ಆರಂಭ ಆಗಬಹುದು, ರಿಕ್ರೂಟ್ಮೆಂಟ್ ಪ್ರೊಸೀಜರ್.
ಅಂದ್ರೆ ಈ ಪ್ರತಿಭಟನೆ ಒಳಗೆ ಪ- ಪೊಲೀಸರು ಪರ್ಮಿಷನ್ ಕೊಡದಿದ್ರು ಕೂಡ ಪ್ರತಿಭಟನೆ ನಡೆದ್ರು ನಡೆಸಿದ್ರು ವಿದ್ಯಾರ್ಥಿಗಳು.
ಅದಕ್ಕೆ ನಾವು ಬೇಗನೆ ಧಾವಿಸಿ ಬಂದು
ಈ ಸಂಬಂಧಪಟ್ಟ ಏನಾದ್ರು ಪೊಲೀಸ್ ಕೇಸು ಅಂತವೇನಾದ್ರೂ ಘಟನೆ ನಡೀತಾವ ಏನು?
ಯಾರ ವಿರುದ್ಧ ಹೇಳ್ತೀರಿ?
ಅಲ್ಲ, ಈಗ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು.
ಇಲ್ಲ ಇಲ್ಲ, ಪ್ರಿವೆಂಟ್ ಪ್ರಿವೆಂಟಿವ್ ಪ್ರಿವೆಂಟಿವ್ ಆಗಿ ಮಾಡಿದ್ದಾರೆ, ಜಸ್ಟ್ ಟು ಅಲರ್ಟ್. ವಿದ್ಯಾರ್ಥಿಗಳು ಓದ್ಲಿಕ್ಕೆ ತಮ್ಮ ಸಮಯವನ್ನ ಮೀಸಲಿಡ್ಬೇಕು. ಈಗೆಲ್ಲ ಹಿರಿಯರು ಎಲ್ಲ ಸೇರಿ ಪ್ರತಿಭಟನೆ ಮಾಡಿದ್ರು, ಮಕ್ಕಳು ಓದ್ಲಿ ಅನ್ನೋದು ನಮ್ಮ ವಿಚಾರ.
Thank you.
Thank you.
ಇದು Asianet news network ಪ್ರಸ್ತುತಿ.